ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಕ್ಕಳು ಸಂತೆ ಎಲ್ಲ ಇಟ್ಕೊಂಡು ಒಂದು ಸ್ಪೆಷಲ್ ಆಗಿರುವಂಥ ವೆಜ್ ರೋಲ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಷ್ಟು ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ, ಬಟ್ ಮೇಘ ಅಂತೂ ಸೀರಿಯಸ್ ಆಗಿ ನಮಗೆ ಮಾಡಿಕೊಡ್ಬೇಕು ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾಳೆ. ಇದು ನಮಗೋಸ್ಕರ ಮೇಘ ಮಾಡಿಕೊಡ್ತಾ ಇರೋದು ವೆಜ್ ರೋಲು. ಸೊ ಅದಕ್ಕೆ ನಾವು ಹೆಲ್ಪ್ ಮಾಡ್ತಾ ಇದ್ದೀನಿ. ನಾನು chapati ಹಿಟ್ಟನ್ನ ಕಲಿಸ್ಕೊಡ್ತಾ ಇದ್ದೀನಿ. ಮೇಘ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾಳೆ. ಸ್ವಲ್ಪ ತುಂಬ ಸಣ್ಣ ಸಣ್ಣದು ಕಟ್ ಮಾಡಬೇಕು. ನಾನೇ ಕಟ್ ಮಾಡ್ಕೊತೀನಿ, ನೀವು chapati ಕಲಿಸ್ಕೊಡಿ ಅಂತ ಹೇಳಿದ್ಲು. ಸೊ ನಾನು ಹಾಗೆ ಮೂವಿ ನೋಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಮಕ್ಕಳು ದೊಡ್ಡವರು ಎಲ್ಲ ತಿನ್ಬೋದು. ತುಂಬ ಟೇಸ್ಟಿ, ಅದ್ರ ಜೊತೆಗೆ ಹೆಲ್ತಿ ಅಂತ ಹೇಳ್ಬೋದು. ಎಲ್ಲ ಥರ ತರಕಾರಿ ಹಾಕಿ ಮಾಡ್ತಾ ಇದ್ದೀವಿ. ಹೇಗಿರುತ್ತೆ ಏನು ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಇವಾಗ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀವಿ. ನಾನು ಇದೇ ಮೊದಲನೇ ಸಲ ತಿಂತಾ ಇರೋದು, ತುಂಬ ಎಕ್ಸೈಟ್ ಆಗಿದ್ದೀನಿ. ಚಿನ್ನು ಕೂಡ ಅಂತ ಇದ್ಲು, ನೋಡೋಣ ಅಕ್ಕ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಈಚೆ ಕಡೆ ಎಲ್ಲ ಸಿಗುತ್ತೆ, ಬಟ್ ಅದನ್ನೇ ಮನೇಲಿ ಮಾಡ್ಕೊಂಡು ತಿಂದಾಗ ತುಂಬ ಟೇಸ್ಟಿ, ಜೊತೆಗೆ ತುಂಬ ಹೆಲ್ತಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ಹೇಗಿದೆ ಟೇಸ್ಟ್, ಹೇಗಿತ್ತು ಮತ್ತು ಎಷ್ಟೊತ್ತಾಗುತ್ತೆ, ಹೇಗೆ ಮಾಡೋದು ಅಂತ ಎಲ್ಲ ನಿಮಗೆ ಇವಾಗ ತೋರಿಸ್ತೀನಿ ಬನ್ನಿ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಾಯ್ತು, ಇವಾಗ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನಾವೇನೇ ಮಾಡೋಕ್ಕೋದ್ರು ಎಲ್ಲೇ ಮಾಡೋಕ್ಕೋದ್ರು ನಮ್ಮ ಮಕ್ಳುಗಳಂತೂ ನಮ್ಮನ್ನ ಬಿಟ್ಟೋಗಲ್ಲ. ತುಂಬ ಪುಟ್ಟ ಮಕ್ಳು ಇರೋದ್ರಿಂದ ಸ್ವಲ್ಪ ಮಕ್ಕಳು ಅಲ್ಲಿ ಇಲ್ಲಿ ಬರ್ತಾ ಇರ್ತಾರೆ. ಸೊ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋ ನೋಡಿ ಬನ್ನಿ. ಇವಾಗ ವೆಜ್ ರೋಲ್ಗೆ ಹೇಗೆ ಪ್ರಿಪೇರ್ ಮಾಡ್ಕೊಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಸಣ್ಣ ಸಣ್ಣಕ್ಕೆ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದ್ರ ಜೊತೆ ಈ ಕಡೆ ದಪ್ಪ ಮೆಣಸಿನ್ಕಾಯಿನ ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಅದು ಬೇಗ ಫ್ರೈ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ದಪ್ಪಕ್ಕೆ. ಮತ್ತು ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಬೇಕು. ಅದ್ರ ಜೊತೆಗೆ ಟೊಮೆಟೊ ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ವಿ. ಆದಷ್ಟು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ. ಕ್ಯಾಪ್ಸಿಕಮ್ ಮಾತ್ರ ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ಳಿ. ಅದು ತಿಂದ್ರೂ ಚೆನ್ನಾಗಿರುತ್ತೆ ಬಾಯಿಗೆ ಸಿಕ್ಕಿದ್ರೆ ಕ್ರಿಸ್ಪಿಯಾಗಿ. ಸೊ ಅದಕ್ಕೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಬೇರೆದೆಲ್ಲ ಸ್ವಲ್ಪ ಬೇಗ ಫ್ರೈ ಆಗಬೇಕಲ್ವಾ, ಸೊ ಅದಕ್ಕೆ ಕ್ಯಾರೆಟು ಬೀನ್ಸ್ ಎಲ್ಲ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಿ. ಈಗ ಎಣ್ಣೆ ಕಾದ್ಮೇಲೆ ಅದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಸಣ್ಣಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಬೇಕು. ನನ್ನ ತಂಗಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇರಬೇಕು, ಟೇಸ್ಟಿಯಾಗಿ ಬರುತ್ತೆ ಅಂದ್ಬಿಟ್ಟು ಜಾಸ್ತಿ ಹಾಕ್ತಾಳೆ. ನಿಮಗೆ ಸ್ವಲ್ಪ ಕಮ್ಮಿ ಬೇಕು ಅಂದರೂ ಕಮ್ಮಿ ಹಾಕ್ಕೊಳ್ಳಿ, ಏನು ಟೇಸ್ಟ್ ವೇರಿಯೇಷನ್ ಆಗಲ್ಲ. ಸ್ವಲ್ಪ ಆಯಿಲ್ ಕಮ್ಮಿ ಅನಿಸುತ್ತೆ ಅಷ್ಟೇ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಇರುತ್ತಲ್ವ, ಸೊ ಆ ಟೊಮೊಟೊನ ಹಾಕ್ಕೊಳ್ಳೋಣ. ನಾವು ದೊಡ್ಡದು ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ. ಮತ್ತು ಟೊಮೊಟೊ ಒಂದೇ ಒಂದು ದೊಡ್ಡ ಟೊಮೊಟೊ, ಟೊಮೊಟೊ ಏನು ಜಾಸ್ತಿ ಬೇಡ. ಅದಾದಮೇಲೆ ಟೊಮೊಟೊ ಸ್ವಲ್ಪ ಫ್ರೈ ಆದಮೇಲೆ ನಾವು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ತರಕಾರಿಗಳು, ಬೀನಿಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮು, ಸೊ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಟ್ಟಿಗೆ ಹಾಕ್ಕೊಂಡಿರೋದ್ರಿಂದ ಸಣ್ಣಕ್ಕಿರೋ ಕ್ಯಾರೆಟು, ಬೀನಿಸು ಬೇಗ ಫ್ರೈ ಆಗುತ್ತೆ. ಮತ್ತು ಕ್ಯಾಪ್ಸಿಕಮ್ ಸ್ವಲ್ಪ ದಪ್ಪಕ್ಕಿದೆ ಅಲ್ವಾ, ಅದು ಬೇಗ ಕರ್ಗೋಗಲ್ಲ, ನೀಟಾಗಿ ಫ್ರೈ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಕ್ಯಾಪ್ಸಿಕಮ್ನ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಎಲ್ಲ ಒಂದು ಸಮವಾಗಿ ಬೇಯುತ್ತೆ. ಸೊ ಇವಾಗ ಇದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ.
ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೀಟಾಗಿ ಎಲ್ಲ ಉಪ್ಪು ಇಟ್ಕೊಳ್ಳುತ್ತೆ ಉರಿತಾ ಇರುವಾಗಲೇ. ಸ್ವಲ್ಪ ಫ್ರೈ ಆದಮೇಲೆ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಮತ್ತೆ ಹುರ್ಕೊಬೇಕು. ನೋಡೋದಕ್ಕೆ ಕಣ್ಣಿಗೆ ಎಷ್ಟು ತಂಪು ಅನಿಸ್ತಾ ಇದೆ ಗೊತ್ತಾ, ಎಷ್ಟು ಕಲರ್ಫುಲ್ಲಾಗಿ ರೆಡ್ಡು, ಆರೆಂಜು, ಗ್ರೀನು ಎಲ್ಲ ಕಲರು ಕಾಣಿಸ್ತಾ ಇದೆ. ನೋಡೋದಕ್ಕೆ ಸಖತ್ ಅನಿಸ್ತಾ ಇದೆ. ತಿನ್ನೋದಕ್ಕೆ ಹೇಗಿದೆ ಅಂತ ಗೊತ್ತಿಲ್ಲ, ತಿಂದಮೇಲೆ ನಿಮ್ಗೆ ಖಂಡಿತ ಹೇಳ್ತೀನಿ. ಯಾಕೆಂದರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ವ, ಸೊ ಅದಕ್ಕೋಸ್ಕರ ತಿಂದ್ಬಿಟ್ಟು ಹೇಳ್ತೀನಿ. ಅದಾದಮೇಲೆ ಇವಾಗ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀವಿ. ಯಾವುದೇ ಫ್ಲೇವರ್ ಜಾಸ್ತಿ ಹಾಕ್ಕೊಂಬೇಡಿ, ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಖಾರ. ಖಾರ ನೋಡಿ ಹೆಚ್ಚು ಕಡಿಮೆ ಹಾಕ್ಕೊಳ್ಳಿ, ನಾವು ಮಕ್ಕಳಿದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ವಿ. ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರು ಆಗುತ್ತೆ. ಅದ್ರ ಜೊತೆಗೆ ಈಗ ಧನಿಯಾ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಮತ್ತು ಅರ್ಧ ಟೇಬಲ್ ಸ್ಪೂನು ಧನಿಯಾ ಪುಡಿ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಸಾಮಗ್ರಿಗಳನ್ನ ಹಾಕ್ತಾಯಿದ್ದೀವೋ ಅಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೋಡೋದಕ್ಕಂತೂ ಸೂಪರ್ ಅನ್ನಿಸ್ತಾ ಇದೆ. ನನಗಂತೂ ಎಷ್ಟು ಬೇಗ ಆಗ್ತದೆ ಅಂತ ಅನಿಸ್ತಾ ಇದೆ. ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು, ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಏನಕ್ಕೆ ಅಂದರೆ ಮಕ್ಕಳೆಲ್ಲ ತಿಂತಾರಲ್ವ, ಸ್ವಲ್ಪ ಚೆನ್ನಾಗಿ ಬೆಂದರೆ ಮಕ್ಕಳು ನೀಟಾಗಿ ತಿಂತಾರೆ. ನಮಗೆಲ್ಲ ಆದರೆ ಬರೀ ಆಯಿಲಲ್ಲೇ ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇಲ್ಲಿ ರೋಲ್ ಮಾಡೋದಕ್ಕೆ chapati ನ ರೆಡಿ ಮಾಡ್ಕೊತಾ ಇದ್ದಾರೆ. ನಿಮಗೆ ಎಷ್ಟು ರೋಲ್ ಬೇಕಾಗುತ್ತೋ ಅಷ್ಟು ದೊಡ್ಡ ದೊಡ್ಡದು ಒತ್ಕೊಳ್ಬೋದು. ನಾವಿಲ್ಲಿ ಸ್ವಲ್ಪ chapati ಗಿಂತ ಸ್ವಲ್ಪ ದೊಡ್ಡದೇ ಒತ್ಕೊತಾ ಇದ್ದೀವಿ. ಈಗ ಇಲ್ಲಿ ರೊಟ್ಟಿ ಕಲ್ಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀವಿ. ಬೇಗ ಬೇಗ chapati ಹಾಕಿ ಅಲ್ಲೇ ವೆಜಿಟೇಬಲ್ಸಲ್ಲಿ ರೆಡಿ ಮಾಡ್ಕೊಂಡಿರುವಂಥ ಮಸಾಲೆನ ಹಾಕಿ ರೋಲ್ ಮಾಡ್ಕೊಬೇಕು. ಸೊ ಇವಾಗ ಇಲ್ಲಿ ಒಂದು ಸಾಸ್ನ ರೆಡಿ ಮಾಡ್ಕೊತಾ ಇದ್ದೀವಿ. ಫಸ್ಟು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೇಯೋನೀಸ್ ತೊಗೊತಾ ಇದ್ದೀವಿ. ಮತ್ತು ಈ ಕಡೆ ನೀರು ಹಾಕಿ ತರಕಾರಿನ ಫ್ರೈ ಮಾಡಿದ್ವಲ್ಲ ನೋಡಿ, ನೀಟಾಗಿ ರೆಡಿಯಾಗಿದೆ. ನೀರೆಲ್ಲ ಸುಂಡಿ ಸ್ವಲ್ಪ ಆಯಿಲ್ ಇದೆ ಅನ್ನುವಾಗ ಕೆಳಗಿಳಿಸ್ಬಿಟ್ರೆ ನಮ್ಮದು ಮಸಾಲೆ ರೆಡಿ. ಸೊ ಇವಾಗ ಚೆನ್ನಾಗಿ ಬೆಂದಿದೆ. ಸೊ ಮಕ್ಕಳೆಲ್ಲ ತಿಂತಾರೆ ಅಂತೇಳ್ಬಿಟ್ಟು ನಾವು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಚೆನ್ನಾಗಿ ಬೇಯಿಸಿದ್ದೀವಿ. ಸೊ ಇವಾಗ ಒನ್ ಟೇಬಲ್ ಸ್ಪೂನಷ್ಟು ಮೇಯೋನೀಸ್ ಹಾಕ್ಕೊಂಡಿದ್ವಿ ಅಲ್ವಾ, ಅದ್ರ ಜೊತೆಗೆ ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಟೊಮೊಟೊ ಸಾಸ್ ಹಾಕ್ಕೊತಾ ಇದ್ದೀವಿ. ಮತ್ತು ಒಂದು ಸ್ಪೂನಷ್ಟು ಚಿಲ್ಲಿ ಸಾಸು. ಇದಿಷ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲರ ಮನೇಲೂ ಈಗ ಆಲ್ಮೋಸ್ಟ್ ಇದೇ ಇರುತ್ತೆ, mayonnaise, chilli sauce, tomato sauce. So ಇದು ಮೂರೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಟೇಬಲ್ ಸ್ಪೂನು ಈಕ್ವಲ್ ಪೋರ್ಷನಲ್ಲಿ ಹಾಕ್ಕೊಂಡ್ರೆ ಆಯಿತು. ಮೇಯೋನೀಸು, ಟೊಮೊಟೊ ಸಾಸ್ ಹಾಕಿರೋದ್ರಿಂದ ಅಷ್ಟು ಖಾರ ಅನಿಸಲ್ಲ. ಚಿಲ್ಲಿ ಸಾಸು ಜಸ್ಟ್ ಫ್ಲೇವರ್ ಕೊಡುತ್ತೆ. ಮಕ್ಳಿಗೆ ಹಾಕಿದ್ರೆ ಬರೀ ಮೇಯೋನೀಸು, ಟೊಮೊಟೊ ಸಾಸ್ ಹಾಕ್ಕೊಟ್ರು ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ನಾವಿಲ್ಲಿ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದು ವೆಜ್ ರೋಲ್ಗೆ ಗಾರ್ನಿಷಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಈರುಳ್ಳಿ, ಹಸಿ ಈರುಳ್ಳಿ ಮಧ್ಯ ಮಧ್ಯ ಸಿಕ್ಕಿದ್ರೆ ತಿಂತಾಯಿದ್ರೆ ಆಹಾ ಟೇಸ್ಟ್ ಸಖತ್ತಾಗಿರುತ್ತೆ. ಜೊತೆಗೆ ಇಲ್ಲಿ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಇಟ್ಕೊಂಡಿದ್ವಿ. ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕೊಬೋದು. ಮನೇಲಿ ಇಲ್ಲ ಅಂದರೂ ಹಾಗೆ ಮಾಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಕೂಡ ಮನೇಲಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ನನ್ನ ಹತ್ರ ಆರ್ಗ್ಯಾನಿ ಆರಿಗ್ಯಾನೋ ಅದೆಲ್ಲ ಇರಲಿಲ್ಲ, ಸೊ ಹಾಗೆ ಮಾಡಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಬನ್ನಿ ಇವಾಗ chapati ಮಾಡೋಣ. chapati ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಕಾಮನಾಗಿ ನೀವೆಲ್ಲರೂ ಹೇಗೆ chapati ಮಾಡ್ತೀರೋ ಅದೇ ರೀತಿ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಬರಬಾರ್ದು, ಸಾಫ್ಟಾಗಿ ಬಂದರೆ ಅದ್ರ ರೋಲ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ನಮ್ಮ ಚಿನ್ನವ್ರು chapati ಮಾಡ್ತಾ ಇದ್ದಾರೆ. Chapati ಮಾಡುವಾಗ್ಲೂ ಅಷ್ಟೇ ಜಾಸ್ತಿ ಹಿಂಗೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಬೇಯಿಸಬಾರ್ದು ಪಟ ಪಟ ಅಂತ. ಆ ಥರ ಬೇಯಿಸಿದಾಗ chapati ರಫ್ ಆಗಿಬಿಡುತ್ತೆ. ಒಂದ್ಸಲ ಇಟ್ಮೇಲೆ ಅದು ಸ್ವಲ್ಪ ನೀಟಾಗಿ ಬೆಂದಮೇಲೆ ಇನ್ನೊಂದ್ಸಲಿ ಪಲ್ಟಾಯಿಸ್ಬೇಕು. ಇಲ್ಲಾಂದರೆ ಈ ಕಡೆ ದಬಾಕೋದು ಆ ಕಡೆ ದಬಾಕೋದು ಮಾಡ್ತಾಯಿದ್ರೆ ನೋಡಿ ನಮ್ಮ ಚಿನ್ನು ಹಾಗೆ ಮಾಡ್ತಾ ಇರೋದು. ಆ ರೀತಿ ಮಾಡಿದಾಗ chapati ಸ್ವಲ್ಪ ರಫ್ ಬಂದುಬಿಡುತ್ತೆ. ಮೇಘ ಹಿಂದೆ ಹೇಳ್ಕೊಡ್ತಾ ಇದ್ದಾಳೆ ಈ ರೀತಿ ಬೇಯಿಸು. ಅವಳು ಎಡ್ಜಲ್ಲಿ ಬೇಯ್ತಾ ಇಲ್ಲ ಅಕ್ಕ ಅದಕ್ಕೋಸ್ಕರ ಅಂತ ಹೇಳಿದ್ಲು. ಎಡ್ಜಲ್ಲಿ ಬೇಯಬೇಕಂದ್ರೆ ಸ್ವಲ್ಪ ಸೈಡಿಗೆ ತೊಗೊಂಡು ಮಧ್ಯ ಮಧ್ಯ ಇಟ್ಕೊಂಡು ಬೇಯಿಸ್ಕೊ, ಅವಾಗ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಡ್ತಾ ಇದ್ದಾಳೆ. ಸೊ ಅದೇ ರೀತಿ ಇವಾಗ ಟ್ರೈ ಮಾಡ್ತಾ ಇದ್ದಾರೆ. ಪಾಪ ಫಸ್ಟ್ ಫಸ್ಟ್ ಟ್ರೈ ಮಾಡ್ತಾ ಇರೋದು, ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೋಡಿ ಇವಾಗ ಸ್ವಲ್ಪ ಎಡ್ಜೆಲ್ಲ ನೀಟಾಗಿ ಬೇಯಿಸ್ಕೊತಾ ಇದ್ದಾರೆ. ಯಾವಾಗಲೂ ಅಷ್ಟೇ ಎಡ್ಜು ಬೆಂದಿಲ್ಲ ಅಂದಾಗ ಈ ರೀತಿ chapati ನ ಮಧ್ಯಕ್ಕೆ ತೊಗೊಂಡು ಎಡ್ಜಸ್ನ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ನಮ್ಮದು ಒಂದು chapati ಆಗಿದೆ. ಬನ್ನಿ ಇವಾಗ ಒಂದು ವೆಜ್ ರೋಲ್ ರೆಡಿ ಮಾಡೋಣ. ಹೇಗೆ ಮಾಡೋದು ಅಂತ ನಾನು ಕ್ಯೂರಿಯಸ್ಸಿಂದ ನೋಡ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ ಬನ್ನಿ. ಒಂದು ತಟ್ಟೆಗೆ chapati ಹಾಕ್ಕೊಂಡಿದ್ದಾರೆ. ಸೊ ಅದ್ರ ಮೇಲೆ ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮೇಯೋನೀಸು, ಟೊಮೊಟೊ ಸಾಸು ಮತ್ತು ಚಿಲ್ಲಿ ಸಾಸು, ಸೊ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇದು ಮೂರೂ depends on your taste. Sweet ಜಾಸ್ತಿ ಬೇಕಂದರೆ ಟೊಮೊಟೊ, ಇಲ್ಲಾಂದರೆ ಖಾರ ಜಾಸ್ತಿ ಬೇಕಂದರೆ ಚಿಲ್ಲಿ ಸಾಸು, ಈ ರೀತಿ ಜಾಸ್ತಿ ಮಾಡ್ಕೊಳ್ಳಿ. ಮಕ್ಳಿಗಾದ್ರೆ ಮೇಯೋನೀಸ್ ಹಾಕಿದ್ರೆ ಸಾಕು. ಬೇಕಾದ್ರೆ ಟೊಮೊಟೊ ಕೆಚಪ್ ಕೂಡ ಹಾಕೊಬೋದು, ಅದು ಕೂಡ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ಸೊ ಬೇಸಿಗೆ chapati ಆದಮೇಲೆ ಒಂದು ಸೈಡು ಈ ಮಿಕ್ಸ್ಚರ್ನ ಹಾಕ್ಕೊತಾ ಇದ್ದೀವಿ. ಇವಾಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಸ್ಡ್ ತರಕಾರಿ ಪಲ್ಯ, ಸೊ ಅದನ್ನು ಹಾಕ್ಕೊತಾ ಇದ್ದೀವಿ. ಖಾರದ ಪುಡಿ ಎಲ್ಲ ಹಾಕಿ ನೀರು ಹಾಕಿದ್ವಿ. ನೀರು ಹಾಕಿದ್ಮೇಲೆ ಅದು ಚೆನ್ನಾಗಿ ಬೆಂದಿದೆ ಅಂದ ತಕ್ಷಣ ಇಳಕ್ಬಿಟ್ರೆ ಮುಗೀತು. ಸೊ ನಿಮಗೆ ಎಷ್ಟು ಪಲ್ಯ ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ತುಂಬ ಜಾಸ್ತಿನೂ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಅನಿಸಲ್ಲ. ಒಂದು ಲೇಯರಷ್ಟು ಹಾಕ್ಕೊಂಡು ಅದ್ರ ಮೇಲೆ ನೀವು ಉದ್ದುದ್ದಕ್ಕೆ ಆನಿಯನ್ನ ಕಟ್ ಮಾಡಿ ಇಟ್ಟಿದ್ರಲ್ವ, ಸೊ ಅದನ್ನು ಹಾಕ್ಕೊಳ್ಳಿ. ಅದ್ರ ಫ್ಲೇವರೇ ಸಖತ್ತಾಗಿ ಕೊಡುತ್ತೆ. ಇವಾಗ ಬಂದರು ಗಾರ್ನಿಷಿಂಗ್ಗೆ ಪಲ್ಯ ಎಲ್ಲ ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆ ಆನಿಯನ್ನ ಹಾಕ್ಕೊತಾ ಇದ್ದೀವಿ. ಆನಿಯನ್ ಇಷ್ಟಪಡಲ್ಲ ಅನ್ನೋರು ಹಾಗೆಯೇ vegetable ಪಲ್ಯನ ಹಾಕ್ಕೊಂಡ್ರೆ ಮುಗೀತು. ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್, ಮಕ್ಳಿಗೆ ಹಾಕುವಾಗ ಚಿಲ್ಲಿ ಫ್ಲೇಕ್ಸ್ ಏನನ್ನು ಹಾಕಬೇಡಿ, ಹಾಗೆ ಬರೀ ವೆಜಿಟೇಬಲ್ಸ್ ಹಾಕಿ ಆನಿಯನ್ ಹಾಕ್ಕೊಟ್ರೆ ಸಾಕು. ಜೊತೆಗೆ ಸ್ವಲ್ಪ ಆರಿಗ್ಯಾನೋ, ಇದು ಮಿಕ್ಸ್ಡ್ ಹರ್ಬ್ಸ್ ಥರ ಇರುತ್ತೆ. ಸೊ ಆರಿಗ್ಯಾನೋ ಅಂತ ಸಿಗುತ್ತೆ ಅಂಗಡೀಲಿ, ಸೊ ಅದನ್ನು ತಂದು ಹಾಕೊಬೋದು. ಅದಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಮಾಡಿದ್ರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ, ಹೆಲ್ತಿಯಾಗಿ ಕೂಡ ಇದೆ. ಸೊ ಈ ರೀತಿ ಫಸ್ಟು ಕೆಳಗಡೆ ಒಂದು ಫೋಲ್ಡ್ ಮಾಡಿಬಿಟ್ಟು ರೋಲ್ ಮಾಡಿದ್ರೆ ನಮ್ಮದು ವೆಜ್ ರೋಲ್ ರೆಡಿ. ನನಗಂತೂ ತಿನ್ನಬೇಕು ಅನ್ನಿಸ್ತಾ ಇದೆ, ನೋಡೋಣ ಕೊಡ್ತಾರಾ ಇಲ್ವಾ ಅಂತ. ಇನ್ನೊಂದು ಮಾಡಿಬಿಡ್ತಾರಂತೆ, ನೋಡ್ಕೊಂಬಿಡಿ. ಇನ್ನೊಂದ್ಸಲಿ ಸೇಮ್ ಅದೇ ರೀತಿ ಒಂದು chapati ತೊಗೊಳ್ಳಿ, ಮೇಯೋನೀಸ್ದು ಟೊಮೆಟೊ ಸಾಸ್ ಎಲ್ಲ ಹಚ್ಚಿ ಅದಾದಮೇಲೆ ಪಲ್ಯನ ಹಾಕ್ಕೊಳ್ಳಿ. ಅದ್ರ ಮೇಲೆ ಈರುಳ್ಳಿನ ಗಾರ್ನಿಷಿಂಗ್ ಹಾಕಿ, ಮತ್ತು ಅದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಒಂದು ಚಿಟಿಕೆಯಷ್ಟು ಆರಿಗ್ಯಾನೋ. ಒಂದೊಂದು ಚುಟ್ಕಿ ಹಾಕಬೇಕು, ಇದೆಲ್ಲ ಜಾಸ್ತಿ ಹಾಕ್ಬಾರ್ದು. ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗ್ಯಾನೋ ದೊಡ್ಡವ್ರಿಗಾದ್ರೂ ಅಷ್ಟೇ. ಸೊ ಇದೆರಡು ಆದಮೇಲೆ ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡುವಾಗ ಫಸ್ಟು ಕೆಳಗಡೆಯಿಂದ ಫೋಲ್ಡ್ ಮಾಡ್ಕೊಳ್ಳಿ, ಏನಕ್ಕೆ ಅಂದರೆ ಅದು ಹಿಡ್ಕೊಂಡಾಗ ಬೀಳಬಾರ್ದಲ್ವ. ಕೆಳಗಡೆ ಒಂದು ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಈ ಕಡೆ ಮಡ್ಚ್ಕೊಂಡು ಬಂದರೆ ಆಯಿತು, ಮೇಲ್ಗಡೆಯಿಂದ ತಿನ್ಕೊಂಡು ಬರೋದು. ಸೊ ನಮ್ಮದು ವೆಜ್ ರೋಲ್ ರೆಡಿಯಾಗಿದೆ. ಬನ್ನಿ ಇವಾಗ ನನಗಂತೂ ವೆಯ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಎರಡು ರೆಡಿ ಇದೆ. ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ನೋಡೋದಕ್ಕಂತೂ ಸೂಪರ್ ಯಮ್ಮಿಯಾಗಿದೆ. ಸಾಸ್ ಹಾಕಕ್ಕೆ ಹೇಳ್ತಾ ಇದ್ದೀನಿ, ನನಗೆ ಸಾಸ್ ಎಲ್ಲ ಇರಬೇಕು ಈ ಥರ ತಿನ್ನುವಾಗ. ಸೊ ಅದಕ್ಕೆ ಹಾಕಿ.
ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತಲ್ವಾ, ಈ ಥರ ರೋಲ್ಗೆಲ್ಲ ಸಾಸಸ್ ಎಲ್ಲ ಹಾಕಿರ್ತಾರೆ, ನಾವು ನೋಡ್ತಾ ಇರ್ತೀವಿ. ಸೊ ಅದಕ್ಕೆ ಸಾಸ್ ಹಾಕಿ ತಿಂತೀನಿ ಅಂತ ಹೇಳಿದೆ. ಬನ್ನಿ ಅವ್ರು ಮಾಡ್ತಾ ಇರಲಿ, ನಾವು ತಿನ್ಕೊಂಡು ಬರೋಣ ಹೇಗಿತ್ತು ಟೇಸ್ಟು ಅಂತ. ನೋಡೋದಕ್ಕೆ ಚೆನ್ನಾಗಿದೆ, ನೀವು ಮನೇಲಿ ಟ್ರೈ ಮಾಡಿ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೇನು ವಿದ್ಯೆ ಬ್ರಹ್ಮವಿದ್ಯೆ ಏನಲ್ಲ ಇದು, ಆರಾಮಾಗಿ ಮಾಡ್ಬೋದು. ನೋಡೋ ತನಕ ಹಂಗೆ ಅನಿಸ್ತಾ ಇತ್ತು ಹೆಂಗಿರುತ್ತೋ ಏನೋ ಅಂತ, ಬಟ್ ಇವಾಗ ಅನಿಸ್ತಾ ಇದೆ ಎಲ್ಲರೂ ಮಾಡ್ಬೋದು ಅಂತ. ಸೊ ನೀವು ಮನೇಲಿ ಟ್ರೈ ಮಾಡಿ. chapati ಇದ್ದರೆ, chapati ಉಳಿದಿದ್ರೆ ಈ ಥರ ಪಲ್ಯ, ಮಕ್ಳಿಗೆ ತುಂಬ ಬೇಜಾರು ಅಂದಾಗ ಲಂಚ್ ಬಾಕ್ಸ್ಗೂ ಈ ರೀತಿ ಹಾಕಿ ಕಳಿಸ್ಬೋದು, ಸ್ನ್ಯಾಕ್ಸ್ಗೆ ಈ ರೀತಿ ಹಾಕ್ಬೋದು. ತಿಂತಾ ಇದ್ದೀನಿ, ನಂಗೆ ವೆಯ್ಟ್ ಮಾಡೋಕ್ಕಾಗಿಲ್ಲ, ಒಂದು ನಿಮಿಷ. ಸೂಪರಾಗೈತೆ, ತಿಂತಾ ಇದ್ದೀನಿ, ಸಖತ್ತಾಗಿ ಅನಿಸ್ತಾ ಇದೆ ನನಗಂತೂ. ಹೇಗೆ ಅಂದರೆ ಸ್ಟಾಪ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಹಾಗೆ ತಿಂತಾ ಇದ್ದೀನಿ. ನಮ್ಮ ಚಿನ್ನು ರೇಗಿಸ್ತಾ ಇದ್ದಾಳೆ ಹಿಂದೆ, ಅಕ್ಕ ಎಲ್ಲ ನೀನೇ ತಿಂದುಬಿಡ್ತಾ ಇದೆಯಾ ಅಂತ. ಇಲ್ಲ ಇಲ್ಲ, ಅಲ್ಲಿ ಮಾಡಿಟ್ಟಿದ್ದಾಳೆ ಮೇಘ ಎಲ್ರಿಗೋಸ್ಕರ. ಸೊ ನನಗೆ ಹಾಕಿರೋ ಎರಡು ಖಾಲಿ ಮಾಡ್ತಾಯಿದ್ದೀನಿ. ಎರಡು ಅಂದ್ಕೊಂಡೆ, ಒಂದು ನಾನು ತಿಂದೆ, ಒಂದು ಚಿನ್ನು ಎತ್ಕೊಂಡು ಹೋದ್ಲು ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಬಟ್ ತುಂಬ ಟೇಸ್ಟಿಯಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಈಸಿ. chapati ಉಳಿದಿದೆ ಅಂದಾಗ ಈ ರೀತಿ ಪಲ್ಯ ಮಾಡಿಕೊಡಿ ಮಕ್ಕಳಿಗೆ. ಬರೀ chapati ತಿನ್ನೋಕ್ಕೆ ಬೇಜಾರು, chapati ತಿನ್ನಾಗ ನೀವು ಮಾಡಿರೋ ಮನೇಲಿ ಮಾಡಿರೋ ಪಲ್ಯನೇ ಈ ಥರ ರೋಲ್ ಮಾಡಿ ಹಾಕ್ಕೊಟ್ರು ಮಕ್ಕಳು ತುಂಬ ಇಷ್ಟ ಮಾಡ್ತಾರೆ, ತುಂಬ ಇಷ್ಟಪಡ್ತಾರೆ. ಮಧ್ಯದಲ್ಲಿ ಕಟ್ ಮಾಡಿಬಿಡಿ, ಎರಡೆರಡು ಪೀಸ್ ಮಾಡಿ ಹಾಕ್ಕೊಡಿ ಬಾಕ್ಸ್ಗಾಗಲಿ ಮತ್ತು breakfast ಗಾಗಲಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ಸಖತ್ತಾಗಿತ್ತು. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ಟ್ರೈ ಮಾಡಿ ಖಂಡಿತ ಹೇಗಿತ್ತು ಅಂತ ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಇಷ್ಟ ಆಯಿತು. ಈಗ ಎಲ್ರಿಗೂ ಮಾಡಿಟ್ಟಿದ್ದೀವಿ, ಎಲ್ಲರೂ ತಿನ್ನೋಕೆ ಹೋಗ್ತಾ ಇದ್ದೀವಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.